ರೈಟ್ ಸರ್, ಈ ಅಂಬೇಡ್ಕರ್ ವಿಚಾರಕ್ಕೆ ಬರೋಣ. ಯಾಕಂದ್ರೆ ಇಡೀ ಈ ಘಟನೆಯ ಮೂಲ ಬಹುಶಃ ಅಂಬೇಡ್ಕರ್ ವಿಚಾರವಾಗಿ ಕಾಂಗ್ರೆಸ್ ನಾಯಕರು ಪ್ರತಿಭಟನೆ ಮಾಡಿದ್ದು ಇದೆಲ್ಲವೂ. ಅಮಿತ್ ಶಾ ಅವರ ಹೇಳಿಕೆಯನ್ನ ಈಗಾಗಲೇ ನೇರವಾಗಿ ಅವರು ಮುಂದಿಟ್ಕೊಂಡು ಮುಂದೆ ಪ್ರತಿಭಟನೆಗಳು ಕೂಡ ಆಗ್ತವೆ. ತಾವು ಕೂಡ ಅದಕ್ಕೆ ವಿರೋಧ ವ್ಯಕ್ತಪಡಿಸ್ತೀರಿ. ಆ ಒಂದು ಆರೋಪದ ಬಗ್ಗೆ, ಕಾಂಗ್ರೆಸ್ನ ಆರೋಪದ ಬಗ್ಗೆ ತಾವು ಯಾವ ರೀತಿ ನೋಡ್ತೀರಿ ಸರ್? ಅಮಿತ್ ಶಾ ಅವರು ಕೊಟ್ಟಿರುವಂತಹ ಹೇಳಿಕೆ ಸರಿನಾ?
ವಾಸ್ತವಿಕ ನೆಲೆಯಲ್ಲಿ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿರೋದು ಕಾಂಗ್ರೆಸ್ಸು. ಇತಿಹಾಸದ ಸತ್ಯ ಅದು, ಐತಿಹಾಸಿಕ ಸತ್ಯ. 2 ಬಾರಿ ಸೋಲಿಸಿದ ಕಾಂಗ್ರೆಸ್ಸು, ಸತ್ತಾಗ ದೆಹಲಿನಲ್ಲಿ ಜಾಗ ಕೊಡದೇ ಇದ್ದ ಕಾಂಗ್ರೆಸ್ಸು, ವಿಮಾನದ ಬಾಡಿಗೆ ಹಣವನ್ನು ಕಟ್ಟಿಸ್ಕೊಂಡಿದ್ದು ಕಾಂಗ್ರೆಸ್ಸು, ಸತ್ತ ನಂತರ ಯಾವ ರಾಷ್ಟ್ರೀಯ ಪುರಸ್ಕಾರವನ್ನು ಕೊಡದೇ ಇದ್ದಿದ್ದು ಕಾಂಗ್ರೆಸ್ಸು, ಸ್ಮಾರಕವನ್ನು ಅಭಿವೃದ್ಧಿಪಡಿಸದೇ ಇದ್ದಿದ್ದು ಕಾಂಗ್ರೆಸ್ಸು. ಅವರ ನೆನಪನ್ನೇ ಅಳಿಸೋ ಪ್ರಯತ್ನ ಮಾಡ್ತು. ಅಂಬೇಡ್ಕರ್ ಅವರ ಬದುಕಿನ ರೀತಿ ಜನರಿಗೊಂದು ಸ್ಫೂರ್ತಿ. ಹಾಗಾಗಿ ಅವರು ಚಿರಂಜೀವಿಯಾದರು. ಬಹುಶಃ ಭಾರತ ಮತ್ತು ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಅಂಬೇಡ್ಕರ್ ಅವರನ್ನು ಅಳಿಸೋದಕ್ಕೆ ಯಾರಿಗೂ ಸಾಧ್ಯ ಆಗಲ್ಲ. ಆದರೆ ಅಂಬೇಡ್ಕರ್ ಅವರ ನೆನಪನ್ನು ಅಳಿಸೋ ಪ್ರಯತ್ನನ ಕಾಂಗ್ರೆಸ್ಸು ದುರುದ್ದೇಶಪೂರ್ವಕವಾಗಿ ಮಾಡಿತ್ತು. ನೋಡಿ, ಭಾರತ ರತ್ನ ಅವ್ರು ಕೊಟ್ಟಿದ್ದಲ್ಲ, ನೆಹರೂರವರು ಅವರಿಗವರೇ ಕೊಟ್ಕೊಂಡ್ರು. ಇಂದಿರಾ ಗಾಂಧಿ ಕಾಲದಲ್ಲಿ ಅವರಿಗವರೇ ಭಾರತ ರತ್ನ ಸಿಕ್ತು. ಅಂಬೇಡ್ಕರ್ ಅವ್ರಿಗೆ ಯಾರು ಕೊಟ್ಟಿದ್ದು? ಪ್ರಸ್ತಾವನೆ ಅಟಲ್ ಬಿಹಾರಿ ವಾಜಪೇಯಿ, BJP ಬೆಂಬಲದ ಜನತಾ ಪರಿವಾರ ಸರ್ಕಾರ, VP Singh ಪ್ರಧಾನಮಂತ್ರಿ, ಯಾವಾಗ ಭಾರತ ರತ್ನ ಕೊಟ್ಟರು?
ಜನತಾ ಪರಿವಾರ.
ಪಂಚಧಾಮಗಳನ್ನು ಅಭಿವೃದ್ಧಿಪಡಿಸಿದ್ಯಾರು? BJP ಸರ್ಕಾರ. ಮೋದಿಯವರು ಪ್ರಧಾನಮಂತ್ರಿ ಆಗೋವರೆಗೂ ನವೆಂಬರ್ 26 ಏನಂತ ಕರಿತಾ ಇದ್ರು? ಲಾಡೆ ಅಂತ ಕರಿತಾ ಇದ್ರು. ಲಾಡೆ ಅನ್ನೋದು ಗೌರವಪೂರ್ಣ, ಸಂವಿಧಾನ ಗೌರವ ದಿವಸ ಅನ್ನೋದು ಹೆಚ್ಚು ಗೌರವಪೂರ್ಣ ನೀವು ಯೋಚನೆ ಮಾಡಿ. ಮತ್ತು ಅಮಿತ್ ಶಾ ಅವರು ಸಂಘದ ಗರಡಿಯಲ್ಲಿ ಬೆಳೆದು ಬಂದವರು. RSSನ ನಿತ್ಯ ಸ್ಮರಣೆಯಲ್ಲಿ ಗಾಂಧಿಯೂ ಇದ್ದಾರೆ, ಅಂಬೇಡ್ಕರು ಇದ್ದಾರೆ. ನಿತ್ಯ ಸ್ಮರಣೆಯಲ್ಲಿ ನಮ್ಮದು ಪ್ರಾತಃ ಸ್ಮರಣೆ ಅಂತ ಒಂದು ನಿತ್ಯ ಬೆಳಿಗ್ಗೆ ಸ್ಮರಣೆ ಮಾಡ್ಕೊಳ್ತೀವಿ. ಅದು ಆದಿ ಅಂದರೆ ಆರಂಭದ ರಾಮನಿಂದ ಪ್ರಾರಂಭ ಆಗಿ ಇವತ್ತಿನ ವರ್ತಮಾನದ ದೃಷ್ಟಾರರವರೆಗೆ ಯಾರು ಸಮಾಜಕ್ಕಾಗಿ ಸಮರ್ಪಿತ ಬದುಕನ್ನು ನಡೆಸಿದ್ದಾರೆ, ಯಾರು ರಾಷ್ಟ್ರ ಕಾರ್ಯಕ್ಕಾಗಿ ತನ್ನ ಬದುಕನ್ನು ಸಮರ್ಪಿಸಿಕೊಂಡಿದ್ದಾರೆ, ಅವರೆಲ್ಲರೂ ನೆನಪಿಸ್ಕೊಳ್ಳುತ್ತೆ ಸಿದ್ಧಾಂತವನ್ನು ಮೀರಿ. ಅದರಲ್ಲಿ ಪುಲೆ, ನಾರಾಯಣ್ ಗುರು, ಶಂಕರಾಚಾರ್ಯರು, ಅಂಬೇಡ್ಕರ್ರು, ಮಹಾತ್ಮ ಗಾಂಧಿ ಇವರೆಲ್ಲರೂ ಇರೋದು ಒಂದು ವಾಸ್ತವಿಕ ಸಂಗತಿ. ಆ ಗರಡಿಯಲ್ಲಿ ಬೆಳೆದು ಬಂದಂಥ ಅಮಿತ್ ಶಾ ಅವರು, ಆ ಗರಡಿಯಲ್ಲಿ ಬೆಳೆದು ಬಂದಂಥ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು, ಆ ಗರಡಿಯಲ್ಲಿ ಬೆಳೆದು ಬಂದಂಥ ರವಿ, ಆ ಗರಡಿಯಲ್ಲಿ ಬಂದಂಥ ಇನ್ಯಾವುದೇ ನಾಯಕರು, ಅವರು ಅಂಬೇಡ್ಕರ್ ಬಗ್ಗೆ ಅಂತರಂಗದಲ್ಲೂ ಸದ್ಭಾವನೆ ಇಟ್ಕೊಂಡಿರ್ತಾರೆ. ಇಡೀ ಅಂಬೇಡ್ಕರ್ ಕುರಿತಾಗಿರ್ತಕ್ಕಂಥ ಅಮಿತ್ ಶಾ ಅವರ ಸಂದರ್ಶ ಮಾತನ್ನು ಕೇಳಿದಾಗ ಕಾಂಗ್ರೆಸ್ನೇ ಎಕ್ಸ್ಪೋಸ್ ಮಾಡಿದ್ದಾರೆ. ಅಂಬೇಡ್ಕರ್ ಅವರಿಗೆ ಅಗೌರವ ತೋರಿಸಿಲ್ಲ, ಆದರೆ ತಿರುಚಿ ಅಂಬೇಡ್ಕರ್ ಅವರಿಗೆ ಅಗೌರವ ತೋರಿಸಿದ್ದಾರೆ ಅಂತ ಕಟ್ ಅಂಡ್ ಪೇಸ್ಟ್ ಮಾಡೋ ಕೆಲಸವನ್ನು ಕಾಂಗ್ರೆಸ್ಸಿಗರು ದುರ್ಲಾಭ ಪಡಿಬೋದು ಅನ್ನೋ ಸಂಚಿನ ಮೂಲಕ, ಸಂಚಿನ ಕಾರಣಕ್ಕೆ ಮಾಡಿದ್ರು. ಯಾವಾಗ ಇವತ್ತು ಪಬ್ಲಿಕ್ ಡೊಮೈನ್ನಲ್ಲಿ ಎಲ್ಲವೂ ಗೊತ್ತಾಗುತ್ತೆ, ಪೂರ್ತಿ ನೋಡಿದವ್ರ ತಕ್ಷಣವೇ ತಿರುಗುಬಾಣ ಆಗಿದ್ದು ಕಾಂಗ್ರೆಸ್ಸಿಗೆ. ಅವರು ಬೆತ್ತ ಕೊಟ್ಟು ಹೊಡೆಸ್.